ಈ ಟೈಮೇ ಕೊಡ್ತಾ ಇಲ್ಲ ನಮಗೆ, ಬರೀ ಕೆಲಸ ಕೆಲಸ ಕೆಲಸ. ಏನ್ರಿ ಮಧು?
ಆಚಾರ್ಯನ ಪಾಪ.
ಹ್ಞೂ, ನೀನು ತಿನ್ನಲ್ಲ ಅಂದರೆ ನಾನು ತಿನ್ನಲ್ಲ ಕಣಪ್ಪ ಅಂತ ಹೇಳ್ಬಿಟ್ಟು ತಿಂತವ್ರೆ. ಏನ್ರಿ ಮಧು?
ನೀನೊಂದು ತಿನ್ನಪ್ಪ, ಏನಾಗಲ್ಲ.
ನೋ.
ಒಂದು ಬ್ಲ್ಯಾಕ್ ಪಪ್ಪು
ಚಾರ್ಕೋಲೋ ನಿಂದು
ಪಪ್ಪುಂದೆ ಮೂವತ್ತೊಂದು ಬ್ಯಾಂಕ್.
ವೆನಿಲಾ ಪಪ್ಪುಂದು. ದಿನಾ ಸೀರೆ ನೋಡೋದಾಗದೆ ಗೈಸ್, ದಿನಾ ಸ್ವೀಟ್ ನೋಡೋದಾಗದೆ, ದಿನಾ ಹಣ್ಣು ನೋಡೋದಾಗದೆ, ಅದ್ರ ಜೊತೆಗೆ ನಿತಿನ ಕೂತಿರ್ತಾನಲ್ಲ.
ತುಂಬಾ ಜನ ಇವಾಗ ನಿಮ್ಗೆ ಎಷ್ಟು month ಏನು ಅಂತ ಎಲ್ಲ ಕೇಳಿದೀರಾ. ನಮ್ಗೆ ಇವಾಗ ಇವಾಗ ಸ್ವಲ್ಪ ಊಟ ತಿಂಡಿ ಎಲ್ಲ ಮಾಡ್ಕೊಂಡು ಸ್ವಲ್ಪ ಓಕೆ ಅಂತ ಅನಿಸ್ತಿದೆ. ಬಟ್ ಅದ್ರದ್ದೊಂದು ಗ್ರೋತಿಂಗ್ ಸ್ಕ್ಯಾನ್ ಹೇಳಿದ್ದಾರೆ ಇನ್ನೊಂದು.
Hello, welcome back to Pooja Maadhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನದಿಂದ ಆಚೆ ಹೋಗ್ಬೇಕು ಅನ್ಕೋತಿದ್ವಿ ಗೈಸ್, ಆಗ್ತಾನೆ ಇರಲಿಲ್ಲ. ಮಾಧು ಅವರು ದೀಪಾವಳಿ ಟೈಮ್ ಅಲ್ವಾ, ಸೀಸನ್ ಟೈಮು, ಬ್ಯುಸಿ ಇದ್ದರು. ಸೊ ಇವತ್ತು ಸ್ವಲ್ಪ ಆಲ್ಮೋಸ್ಟ್ ಆಲ್ರೆಡಿ ಊಟ ಎಲ್ಲ ಮಾಡ್ಕೊಂಡಿದ್ದೀನಿ, ಬಟ್ ಆ ಔಟ್ಸೈಡ್ ಊಟ ಎಲ್ಲ ಏನೂ ತಿನ್ನಲ್ಲ, ಹಾಗೆ ಸ್ವಲ್ಪ ಹೋಗಿದ್ದು ಬರೋಣ ಅಂತ ಹೇಳಿ ನಮ್ಮ ಭುವಿಯವ್ರಿಗೋಸ್ಕರ. ಹಾಯ್ ಭುವಿಯವರೇ, ಬನ್ನಿ.
ಹಾಯ್.
ಸೊ ಹೋಗಿದ್ದು ಬರೋಣ ಅಂತ ಹೇಳಿ ನಾವಿವಾಗ ಹೋಗೋದ ಬೇಡವಾ?
ಹೋಗೋಣ.
ಹೋಗೋಣ. ಏನು ಮಾಡ್ತಾಯಿದ್ದೆ ಇಷ್ಟೊತ್ತು ತನಕ ಹೇಳ?
ಮನೆ ಕತೆ ಇದೆ.
ಮಲ್ಕತ್ತಿದ್ದ? ಹಾಂ, ಬರೀ ಡವ್ವು ಅಲ್ವಾ ಅಪ್ಪು ನೀನು? ಹ್ಞೂ ಅಪ್ಪು,
ಆರೆಂಜ್ ಕೂದಲು.
ಹಾಂ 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 ಏನಪ್ಪು ಇಷ್ಟುದ್ದ ಇದೆಯಾ ನೀನು? ಗೈಸ್, ಎಷ್ಟೊಂದು ಜನ ಅಪ್ಪು ಯಾವ ಸ್ಕೂಲು ಅಂತ ಕೇಳ್ತಾ ಇದ್ರಿ. Appu B G S world school ಅಲ್ವಾ?
ಹ್ಮ್ ಥರ್ಡ್ ಸ್ಟ್ಯಾಂಡರ್ಡ್.
ಹಾಂ, ಅವರೇ ಹೇಳ್ತಿದ್ದಾರೆ, ಕೇಳಿಸ್ಕೊಳ್ಳಿ. ಬಟ್ ಲೆಂತ್ ಮಾತ್ರ ಸಿಕ್ಕಾಪಟ್ಟೆ ಟಾಲ್ ಇದ್ದಾರೆ. ಹ್ಞೂ ಸಿಕ್ಕಾಪಟ್ಟೆ.
ಹ್ಮ್
ಏನಕ್ಕೆ ಇಷ್ಟು ಉದ್ದ ಇರೋದು ಅಪ್ಪು ಅಂತ ಅಂದರೆ, ಚೆನ್ನಾಗೂ ಸೈಕಲ್ನ ಚಿಕ್ಕ ಹುಡುಗನಿಂದನೂ ಚೆನ್ನಾಗಿ ಸೈಕಲ್ ತುಳ್ದವನೆ ಗೈಸ್, ಅಲ್ವಾ ಅಪ್ಪು?
ಹ್ಮ್
ಇವಾಗಲೂ ಅಷ್ಟೇ, ಸೈಕಲ್ ತುಳಿಯೋದು ಅಂದರೆ ಸಿಕ್ಕಾಪಟ್ಟೆ ಕ್ರೇಜು ನಮ್ಮ ಭುವಿಯವರಿಗೆ. ಏನಂತೀರ ಭುವಿಯವರೇ?
ಹ್ಮ್
ಇವಾಗ ಎಲ್ಲೋಗೋಣ?
Empire.
Empire no, outside ಫುಡ್ಡೆಲ್ಲ ತಿನ್ನಂಗಿಲ್ಲ ಈಗ ನೀನು.
Avoid.
ಯಾ ಓಕೆ, ಇವಾಗ ಹೋಗೋಣ.
Let's go.
ಹಾಂ ಓಕೆ, let's go. ನಮ್ಮ ಪತಿದೇವರು ಕೆಳಗಡೆನೆ ಇದ್ದಾರೆ, ಹಾಗೆ ಬರ್ತಾರೆ. ಓಕೆ, ಹೋಗೋಣ, ನೋಡೋಣ ಎಲ್ಲಿ ಹೋಗ್ತೀವಿ ಏನು ಅಂತ ಹೇಳಿ.
My father. Only father.
So ತುಂಬ ಜನ ನಿಮಗೆ ಎಷ್ಟು month ಏನು ಅಂತ ಕೇಳಿದ್ದೀರಾ. ಈ ವಿಡಿಯೋದಲ್ಲಿ ಹೇಳ್ತೀನಿ ನಾನು ಎಷ್ಟು month ಏನು ಅಂತ, ಓಕೆನಾ? Hello
hi.
Busy person,
ಡೋರಕ್
ಮುಗೀತಾ ನಿಮ್ಮದು?
ಮುಗೀತು.
ಗೈಸ್, ಈ ಟೈಮಲ್ಲಿ ಟೈಮೇ ಕೊಡ್ತಾ ಇಲ್ಲ ನಮಗೆ, ಬರೀ ಕೆಲಸ ಕೆಲಸ ಕೆಲಸ. ಏನ್ರಿ ಮಧು?
ಆಚಾರ್ಯನ ಪಾಪ.
ಹ್ಞೂ ಚಾಟ ಹಬ್ಬದ ಟೈಮ್, ಸೀಸನ್ ಟೈಮ್ ಇರಿ, ಏನಾಗಲ್ಲ.
ಆ ಥರ ಏನು ಹಬ್ಬದ ಟೈಮೆಲ್ಲ ಡೋರಾಕು ಅಲ್ವೋ ಆಗ ಭಯ್ಯ.
ಚೋಟು ಕ್ಯಾ ಸಮಾಚಾರ? ನಮ್ ಜೊತೆ ಚೋಟು ಅವರು ಬರ್ತಿದ್ದಾರೆ.
ಔಟ್ಸೈಡ್ ನಂಗೆ ಗೊತ್ತ ಔಟ್ಸೈಡ್.
ಮಮ್ಮಿಗೆ ಹೇಳ್ಬಿಡ್ತೀನಿ ರೀ ಮಾದು.
ಬಾಯ್. ಎರಡು ಎಲ್ಲರೂ.
ಗೈಸ್, ಯಾರಿದ್ರು ನಮ್ಮ ಅಪ್ಪು ಮಾತ್ರ ಇರೋದಿಲ್ಲ ಅಲ್ವಾ ಅಪ್ಪು?
ಹ್ಮ್
ನಾನ್ ವೆಜ್ ಇಲ್ಲದೆ ನಮ್ಮ ಪತಿದೇವರು ನೀನು ತಿನ್ನಲ್ಲ ಅಂದರೆ ನಾನು ತಿನ್ನಲ್ಲ ಕಣಪ್ಪ ಅಂತ ಹೇಳ್ಬಿಟ್ಟು ತಿಂತವ್ರೆ. ಏನ್ರಿ ಮಾದು?
ನೀನೊಂದು ತಿನ್ನಪ್ಪ, ಏನಾಗಲ್ಲ.
ನೋವೇ ಚಾನ್ಸೇ ಇಲ್ಲ.
ತಗೊಳ್ಳಿ.
ಅಪ್ಪು ಹೊಡಿತೀನಿ. ಚೋಟು ಎಂಜಾಯ್. ಅಪ್ಪು
ಚಿಕನ್ ನಂಗೆ
ಮಟನ್ ಬಿರಿಯಾನಿ.
ಬಿರಿಯಾನಿ ಬಂತು, ಮಟನ್ ಬಿರಿಯಾನಿ ಮಾಧು ಅವರಿಗೆ, ಇವರಿಬ್ರಿಗೂ ಕುಸ್ಕ.
ಬಿರಿಯಾನಿ ರೈಸು.
ಇಷ್ಟ.
ಹಂಗಾರೆ ಇವ್ರಿಗೂ ಬಿರಿಯಾನಿ ರೈಸ್ ಕೊಡ್ತೀನಿ.
ಸೊ ನಾವು ನಾರ್ಮಲ್ಲಾಗಿ ಬರೋ ಹೋಟೆಲಿಗೆ ಬಂದಿದ್ದೀವಿ, ದಕ್ಷಿಣ ಬಾಗಲಿಗೆ. ಅಪ್ಪು ಇಲ್ಲಿ ಚೆನ್ನಾಗಿರುತ್ತಾ ಊಟ?
ಹ್ಞೂ ಹ್ಞೂ ಎರಡು ತಾನೇ ಹೇಳಿರೋದು ಪುಸ್ತಕ.
ಅವರಿಬ್ಬರು ಬಿರಿಯಾನಿ ತಿಂತಿದ್ದಾರೆ, ಅಪ್ಪು ಅವರು ಚಿಕನ್ ಕಬಾಬ್ ತಿಂತಿದ್ದಾರೆ. ಸೊ ನಾನೇ ನಮ್ಮ ಮಾಧವ್ರಿಗೆ ಹೇಳಿದ್ದು ಗೈಸ್, ನೀವು ತಿನ್ನಿ, ನಾನು ತಿನ್ನೋದಿಲ್ಲ ಅಂತ ಏನು ಬೇಡ ಅಂತ. ಬಟ್ ಎಲ್ಲರೂ ಈ ಟೈಮಲ್ಲಿ ಅವೆಲ್ಲ ಮಾಡಬಾರ್ದು, ತಿನ್ನು ಅಂತಾರೆ. ಆದರೂ ಒಂದ್ಸಲ ಅಂದ್ಕೊಂಡ್ಮೇಲೆ ತಿನ್ನಬಾರ್ದು ನಾನ್ ವೆಜ್.
ಆಮ್ಲೆಟ್.
ಹಾಂ, ಅಪ್ಪು ಅವ್ರದ್ದು ಬಂತು ಲೆಗ್ ಪೀಸು. ಏನಪ್ಪು ಅದು? ಲಾಲಿಪಾಪು. ನಿಧಾನ ತಿನ್ನು ಅಪ್ಪು, ಯಾರು ತಿನ್ನೋದಿಲ್ಲ. ಮಧು, ಇಲ್ಲಿ ಹೋಟ್ಲಲ್ಲಿ ಇಷ್ಟ ಆಯ್ತದ ನಿಮಗೆ?
ಹ್ಞೂ
ನಾವು ಜಾಸ್ತಿ ಬರೋದೇ ನಾಟಿ ಸ್ಟೈಲ್ ಅಂತ. ಚೋಟು ಫಸ್ಟ್ ಟೈಮ್ ಅಲ್ವಾ ಇಲ್ಲಿಗೆ?
ಹ್ಞೂ
ಚೆನ್ನಾಯ್ತಾ ತಿನ್ನೋಡು.
ಎರಡು ಸಲ.
ಇಲ್ಲ, ವೈಶಾಲಿಗೆ ಬಂದಿದ್ದೆ last time.
Punjab R C B final.
Madhu, lollipop ಚೆನ್ನಾಗಿರ್ತದೆ ಇಲ್ಲಿ.
ಹ್ಞೂ
Punjab R C B final.
ನಾನು ಸ್ಟೂಡೆಂಟ್ಗೆ ಈ ಸಲ ಪಾರ್ಟಿ ಕೊಡಿಸ್ದಾಗ್ಲೂ ಇಲ್ಲಿಗೆ ಕರ್ಕೊಂಬಂದಿದ್ದು ಗೈಸ್. ಅಪ್ಪುನು ಬಂದಿದ್ದ ಅವಾಗ.
Yes mom.
ನಮ್ಮ ಅಪ್ಪುದು ಇವತ್ತು ದಿನಾನೇ ಕಳಿಯೋದಿಲ್ಲ ಗೈಸ್, ಅವನು ಐಸ್ ಕ್ರೀಮ್ ತಿನ್ನಲಿಲ್ಲ ಮಿರಾಕಿಲಿ ಅಂತಂದರೆ. ಏನಪ್ಪು ಅಪ್ಪೋರೆ? ನಮಗೆಲ್ಲ ತುಂಬ ಫೇವ್ರೇಟ್ ಅಲ್ಲಿ ಫೇವ್ರೇಟ್ ಮರಾಕಿ. ಯಾವ್ದು ಬೇಕು ಅಪ್ಪು? ಮೋಕೋ ಚೋಕೋ.
Cookies cream.
ಯಾವಾಗಲೂ ಕುಕ್ಕೀಸ್ ಕ್ರೀಮ್ ಕುಕ್ಕೀಸ್ ಕ್ರೀಮ್ ಅಂತೆ. ಅಪ್ಪು ಬೇರೆ ತಕೋ ಅಪ್ಪು.
ಬೇಡ.
ನಿಮಗೆ ನಮ್ಮ ಯಜಮಾನ್ರಿಗೆ ಟುಡೇ ಸ್ಪೆಷಲ್ ಇಷ್ಟ, ನೋಡೋಣ ಯಾವ್ದೈತೆ. ಅಪ್ಪು ಹೆಂಗೈತೆ? ಮರಾಕಿ ಬುಟ್ಟಿ ಬೇರೆ ಯಾವುದು ಇಷ್ಟ ಇಲ್ಲ ಅಲ್ವಾ ನಿಂಗೆ? ಮತ್ತೆ ನೀವ್ಯಾವುದು ಟುಡೇ ಸ್ಪೆಷಲಾ?
ಹೌದು.
ಯಾವಾಗಲೂ ಅದೇ ಗೈಸ್.
Cookies and cream.
ತಿರಮಿಸ್ ಅಂದ್ಬಿಟ್ಟು ನಾನು ತಗೊಂಡಿರೋದು ಹೊಸ, ಅದು ಚೆನ್ನಾಗೈತೆ. ಫುಲ್ಲು ಚಾಕ್ಲೇಟ್ ಥರ ಐತೆ ಅಪ್ಪು, ಲೈಕ್ ಕಾಫಿ ಥರ ಫ್ಲೇವರ್ ನಂದು. ನಿಂದು
Cookies and cream.
ಇದೇ ಚೆನ್ನಾಗೈತೆ, ಎಂಜಾಯ್.
ನೀನು ರೆಡ್ ಕಾಲು, ನಾನು ಬ್ಲ್ಯಾಕ್ ಪರ್ಪಲ್ ಸ್ಕಿನ್.
ಚಾರ್ಕೋಲೋ ನಿಂದು.
ಪಪ್ಪಂದೆ ಮೂರು ಜನದ್ದು ಬ್ಯಾಂಕ್ ಬ್ಲ್ಯಾಕ್.
ವೆನಿಲಾ ಪಪ್ಪುಂದು ಚಾರ್ಕೋಲು, ಪಪ್ಪುಂದು ವೆನಿಲಾ.
ನಿಮ್ದು ರೆಡ್ ಒನ್.
ಹ್ಮ್ ಏನೈತೆ?
ದಂಗಿಲ್ಲ ದಂಗಿಲ್ಲ, ನಾನು ಯಾಕೆ
ಯಾರಿಗೆ ತಿರ್ಕೋ ಅಂತ ನಾನು ಹೇಳ್ದೆ ನಿನ್ನ?
ಮತ್ತೆ ಭಯನೇ ಅಂತೀವಿ.
ತಿರ್ಕೋ ಒಂಚೂರು ಹಂಗೆ. ಇಷ್ಟೊತ್ತು ಗಂಟೆ ಕೇಳಿಸ್ಕೊಂಡ್ರು ಆಡಿಯನ್ಸು. ಏನ್ ಮಾಡ್ತಿದ್ಯಾ
ಏಳು ಕಟ್ ಮಾಡ್ತಾ ಇದ್ದೀನಿ.
ಮಮ್ಮಿ? ಏನ್ ಅಡ್ಗೆ? ನಿಧಿ, ಒಂಚೂರು ತಿರಿಕೋ.
ಓ,
ನಿನ್ ಫೇವ್ರೇಟು, ನಿನ್ ಫೇವ್ರೇಟ್ಗೆ ನೀನೇ ಪ್ರಿಪ್ರೇಷನ್ ಮಾಡ್ತಿದ್ಯಲ್ಲೋ.
ಯಾಕೆ ಬೇಡ. ಏ,
ನಮ್ಮ ಮಮ್ಮಿಗೆ ಹೆಲ್ಪ್ ಮಾಡ್ತಾವನೆ ಗಾಯ್ಸ್. ಮಮ್ಮಿ ಎತ್ಕೋ ಬಾ, ಲಿಫ್ಟಲ್ಲಿ ಬರ್ತಾ ಇದೆ. ಏನೋ
ಉಪ್ಸಾರು ಹಾಕೊಂಡು ಹೇಳಿನ.
ಬಿಡೋ ನೀತಿ, ಸ್ವಂತ ಮಗ ಇದ್ದಿದ್ರು. ಹಾ, ನಾನು ಹೇಳ್ತೀನಲ್ಲ, ನಾನು ಏನು ಹೇಳ್ತೀನಿ ಹೇಳು, ಏನು ಹೇಳ್ಬಿಟ್ಟು ಹೋಯ್ತೀನಿ ಹೇಳು ನಮ್ಮ ಮಮ್ಮಿಗೆ.
ಹಾಂ,
ಹೋಗ್ ಮಮ್ಮಿ ಅಂದ್ಬಿಟ್ಟು ಹೋಯ್ತೀನಲ್ಲ, ಹಂಗೆ ಹೋಯ್ತಿರೋದು.
ಏನದು?
ಹಿಂಗೆ ಬಾಡಿಗೆ ಮಕ್ಳು ತಗೋಬೇಕು ಓಸಿಯ, ಚೆನ್ನಾಗಿರ್ತವೆ.
ಗೊತ್ತದಾ?
ಹಾಂ, ಹಲೋ, ಏನು ಸಮಾಚಾರ?
ಹಾಯ್, ಹೇಳ್ಬೇಕು.
ಒಂದು ವಾರದಿಂದ ಈ ಕಡೆ ಸುಳುವೇ ಇಲ್ಲ.
ಅದಕ್ಕೆ ಓಪನ್
ಏನೋ ತಂದವಳೆ ಗೈಸ್ ನನಗೋಸ್ಕರ. ಏನಿದು ಪ್ರಿಯಾ?
ಓಪನ್ ಮಾಡಿ.
ನನಗಂತೂ ಇದು ಈ ಟೈಮಲ್ಲಿ ದಿನಾ ಸೀರೆ ನೋಡೋದಾಗದೆ ಗೈಸ್, ದಿನಾ ಸ್ವೀಟ್ ನೋಡೋದಾಗದೆ, ದಿನಾ ಹಣ್ಣು ನೋಡೋದಾಗದೆ. ಅದ್ರ ಜೊತೆಗೆ ನಿತಿನೂ ಕೂತಿರ್ತಾನಲ್ಲ, ನೋಡ್ ನೋಡ್ ಜೀವನ ಜಿಗುಪ್ಸೆ ಬಂದ್ಬಿಟ್ಟದೆ ಅಲ್ವೇ ನಿತಿ? ಅವನ್ಗೆ ನಾನ್ ಮದ್ವೆ ಆಗಿ ನನ್ನ ಹೆಂಡತಿಗೆ ಯಾವಾಗ ಹಿಂಗೆಲ್ಲ ಗಿಫ್ಟ್ ತಂದು ಕೊಟ್ಟರು ಅಂತ ಏನೋ.
ಯೂಸ್ ಮಾಡ್ಕೊ.
ಸೊ ಗೈಸ್, ತುಂಬ ಜನ ಕರಿತಾ ಇರ್ತಾರೆ ಫ್ಯಾಮಿಲಿಲಿ, ಬಟ್ ಮಾಧು ಅವ್ರು ಈ ಟೈಮಲ್ಲಿ ಬೇಡ ಅಂತೇಳಿ ಎಲ್ಲೂ ಕಳಿಸ್ಲಿಲ್ಲ. ಹಾಗಾಗಿ ಪಾಪ ಡೈಲಿ ನೋಡ್ಕೊಂಡು ಹೋಗೋಕ್ಕೆ. ಆಹಾ, ಏನು ಟ್ಯಾಲೆಂಟವ ಇದು. ನನಗೆ ಜಾಸ್ತಿ ಲೈಕ್ ಇಲ್ಲ, ಬಟ್ ಆದರೂ ನಿಂಗೋಸ್ಕರ ತಿಂತೀನಿ. ಅಪ್ಪು ಫೇವ್ರೇಟ್ ಇದು.
ಅಪ್ಪು ಫೇವ್ರೇಟ್, ಅದಕ್ಕೆ ತಗೊಬಂದಿರೋದು.
ಅಪ್ಪುಗೆ ತಂದ ನೋಡ್ದಾ ಡೌರಾಣಿ.
ನಿಮಗೆ ಏನಾರು ಮಾಡಿಸ್ಕೊಬೇಕಿದು.
ನನಗೆ ಚೆರಿ ಇಷ್ಟ,
ಅಪ್ಪು ಫೇವ್ರೇಟ್ ಅಂತ ಗೊತ್ತಲ್ಲ, ಅದಕ್ಕೆ.
ಅಪ್ಪುಗಿಷ್ಟ. ಮೊನ್ನೆ
ನಿಮ್ಮ ಫೇವ್ರೇಟ್ ಸೊಪ್ಪು ತಂದಿದ್ದೀನಿ, ನೀವು ತಿನ್ಬೇಕು ಅಂತ.
ಮೊನ್ನೆ ಅಮ್ಮು ಚಿರೋಟಿ ಮತ್ತೆ ಚಿರೋಟಿನ ಮಮ್ಮಿ ಹ್ಞೂ ರವೆ ಉಂಡೆ ಮತ್ತೆ ಚಿ ಇದು ಮಾಡಿಸ್ಕೊ ಬಂದಿದ್ಲು ಮಧುರಣೆ.
ರವೆ ಉಂಡೆ, ಮದ್ದೂರಡೆ, ಆಂಟಿ ಹೇಳ್ತು.
ಹೆಂಗೊತ್ತಾಯ್ತು? ಹಾಂ, ಮತ್ತೆ ನಮ್ಮ ದೊಡ್ಡಮ್ಮ ಬಂದಿದ್ರು, ಅವರು ಕಜ್ಜಾಯ ಮತ್ತೆ ಚಿರೋಟಿ ಮಾಡಿಸ್ಕೊ ಬಂದಿದ್ರು. ದಿನ ಅವರು ಇವರು ಬರೋದು, ತಿಂಡಿ ತರೋದು, ಇದೇ ಆಗ್ಬಿಟ್ಟೈತೆ.
ತುಂಬಾ ಜನ ಇವಾಗ ನಿಮ್ಗೆ ಎಷ್ಟು ಮಂತು ಏನು ಅಂತ ಎಲ್ಲ ಕೇಳಿದೀರಾ. ನಮ್ಗೆ ಇವಾಗ ಸೆವೆನ್ ಕಂಪ್ಲೀಟ್ ಆಗಿ ಏಯ್ಟ್ ರನ್ನಿಂಗು. ಸೊ ಇವಾಗ ತ್ರೀ ಡೇಸ್ ಆಯ್ತು ಗೈಸ್ ಸೆವೆನ್ ಕಂಪ್ಲೀಟ್ ಆಗಿ ಏಯ್ಟು. ನಾವು ತುಂಬಾ ಬೇಗ ರಿವೀಲ್ ಮಾಡಿಲ್ಲ, ಲೇಟಾಗಿ ರಿವೀಲ್ ಮಾಡಿರೋದ್ರಿಂದ ನಾನು ರಿವೀಲ್ ಮಾಡಿದಾಗ ಸೆವೆನ್ ಅನ್ಸುತ್ತೆ. ಇವಾಗ ಸೆವೆನ್ ಕಂಪ್ಲೀಟ್ ಆಗಿ ಏಯ್ಟ್ ಬಿದ್ದಿದೆ. ಸೊ ಡೇಟು ಡ್ಯೂ ಡೇಟ್ ಏನಿದೆ ಏನು ಅನ್ನೋದನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ನಿಮಗೆ. ಯಾಕಂದ್ರೆ ಸಮ್ಟೈಮ್ಸ್ ಇವಾಗ ಲಾಸ್ಟ್ ಒಂದು ಸ್ಕ್ಯಾನಿಂಗ್ ಇದೆ, ಪಾಪುದು ಗ್ರೋತ್ ಸ್ಕ್ಯಾನಿಂಗು. ನನ್ನ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ. ಪಾಪುದು ಗ್ರೋತ್ ಸ್ವಲ್ಪ ನಾನು ಸ್ಟ್ಯಾಂಡಿಂಗ್ ಇದು ಇದು ಮತ್ತೆ ಕ್ಲಾಸ್ ಅದು ಇದು ಅಂತ ಸರಿಯಾಗಿ ತಿನ್ನಕ್ ಆಗ್ದೇನೆ ಗ್ರೋತಿಂಗ್ ಕಮ್ಮಿ ಇತ್ತು ಅಂತ ಹೇಳಿ ಇವಾಗ ಸ್ವಲ್ಪ ಊಟ ತಿಂಡಿ ಎಲ್ಲ ಮಾಡಿಕೊಂಡು ಸ್ವಲ್ಪ ಓಕೆ ಅಂತ ಅನಿಸ್ತಿದೆ. ಬಟ್ ಅದ್ರದ್ದೊಂದು ಗ್ರೋತಿಂಗ್ ಸ್ಕ್ಯಾನ್ ಹೇಳಿದ್ದಾರೆ ಇನ್ನೊಂದು ಫೈವ್ ಫೋರ್ ಡೇಸ್ ಆದಮೇಲೆ. ಅದು ಬಂದಾಗ ಗೊತ್ತಾಗುತ್ತೆ. ಸೊ ನೆಕ್ಸ್ಟು ಯಾವಾಗಿರುತ್ತೆ ಅಂತ ಹೇಳಿ ಡೇಟ್, ಲಾಸ್ಟ್ ಡೇಟು ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ಊಟ ಮಾಡಬೇಕು ಗೈಸ್. ಬೆಳಗ್ಗೆ ಇವತ್ತೆಲ್ಲ ಪೂಜೆ ಎಲ್ಲ ಮಾಡಿ ಎಲ್ಲ ಆಯಿತು. ಪ್ರಸಾದ ತಂದಿದ್ದ ನಿತ್ಯ, ಅದನ್ನು ತಿಂದು ಆಯಿತು. ಇವಾಗ ಸ್ವಲ್ಪ ಉಪ್ಸಾರು ಮುದ್ದೆ ಮಾಡಿದ್ದಾರೆ ನಮ್ಮ ಮನೇಲಿ, ತಿನ್ಬೇಕು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಉಪ್ಸಾರು ಮುದ್ದೆ ಅಂತ ಹೇಳಿದ್ರೆ. ಅದರಲ್ಲೂ ಕಾಳುಗಳೆಲ್ಲ ಹಾಕಿ ಸೊಪ್ಪೆಲ್ಲ ಹಾಕಿ ಮಾಡಿದ್ರೆ ತುಂಬ ಇಷ್ಟ. ನೋಡೋಣ ನಮ್ಮ ಮಮ್ಮಿ ಯಾವ ಥರ ಮಾಡಿದ್ದಾರೆ ಅಂತ.
ನಮ್ಮ ಮನೆಯಲ್ಲಿ ಮುದ್ದೆ ಉಪ್ಸಾರು ಮಾಡಿದ್ದಾರೆ. ಸೊ ಸೊಪ್ಪು ಕಾಳು ಹಾಕಿ, ಮೊಳಕೆ ಕಾಳು ಹಾಕಿ ಉಪ್ಸಾರು ಮಾಡಿದ್ದಾರೆ. ಸೊಪ್ಪು ನೀನು ತಂದಿದ್ದಾ ಇವಾಗ ಹಾಕಿರೋದು? ಮಮ್ಮಿ, ಏನು ಸೊಪ್ಪಿದು? ಹಾಂ ಗೈಸ್, ಕೀರೆ ಸೊಪ್ಪು, ಸಬ್ಸಿಗೆ ಸೊಪ್ಪು. ಖಾರ ಅಂತೂ ಮಸ್ತಾಗಿ ಮಾಡ್ತದೆ ನಮ್ಮ ಮಮ್ಮಿ. ಮುದ್ದೆ, ಬಿಸಿ ಬಿಸಿ ಮುದ್ದೆ.